ಓಂ ಕಾತ್ಯಾಯನಾಯ ವಿದ್ಮಹೇ ಕನ್ಯಾಕುಮಾರಿ ಧೀಮಹಿ ತನ್ನೋಹೋ ದುರ್ಗೆ ಪ್ರಚೋದಯಾತ್. ಓಂ ಶ್ರೀ ದುರ್ಗಾಯೈ ನಮಃ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ ನೋಡಿ, ಭಾಳ ಮುಖ್ಯವಾಗಿ ನನಗೆಲ್ಲ ಇವತ್ತಿನ ಒಂದು ಟ್ರೆಂಡ್ ಏನಪ್ಪ ಅಂದರೆ, ನಾನು ಎಲ್ಲ ಆಲ್ರೆಡಿ ಹೇಳ್ತಾ ಇದ್ದೇನೆ. ಏನು ಟ್ರೆಂಡು? ಯೂಶ್ವಲಿ ಒಬ್ಬ ಮನುಷ್ಯ ಚೆನ್ನಾಗಿ ಬೆಳೀತಾ ಇದ್ದಾನೆ ಅಂದರೆ ಆಟೋಮೆಟಿಕ್ಕಾಗಿ ಕಣ್ಣುದೃಷ್ಟಿಗಳು, ಅಸೂಯ ಮನೋಭಾವ ಇವೆಲ್ಲವೂ ನಮಗೆ ಬರ್ತಲೇ ಇರ್ತದೆ. ಜಾತಕ ಚೆನ್ನಾಗಿದೆ, ನಾವು ನೋಡ್ತಾ ಇರ್ತೇವೆ, ಬ್ಯೂಟಿಫುಲ್ ಜಾತಕ, ಅರ್ಥಸ್ಥಾನ ಚೆನ್ನಾಗಿದೆ, ಎಲ್ಲ ಚೆನ್ನಾಗಿದೆ, ಕೆಲಸ ಸ್ಥಾನ ಅದು ಸಖತ್ತಾಗಿದೆ. ಗುರುಗಳೇ ಯಾಕೋ ಗ್ರೋತಿಲ್ಲ, ಗುರುಗಳೇ ಯಾಕೋ ಆಫೀಸಲ್ಲಿ ತುಂಬ ಕಿರಿಕಿರಿ, ನಾನು ಚೆನ್ನಾಗಿ ಕೆಲಸ ಮಾಡ್ತೀನಿ ಆದರೂ ಕಿರಿಕಿರಿ, ಹಾಗೆ ಮನೆ ಕಟ್ತಾ ಇದ್ದ ಗುರುಗಳೇ ಅರ್ಧಕ್ಕೆ ನಿಂತೋಯ್ತು. ಇವೆಲ್ಲ ನಾವು ಕೇಳ್ತಲೇ ಇರ್ತೀವಿ, ನಿಮಗೂ ಅನುಭವ ಆಗಿದೆ. ಈಗ ಯಾಕೆ, what is the reason for this? ನಾವು ಹುಡುಕ್ತಾ ಹೋದಾಗ ಕಣ್ಣು ದೃಷ್ಟಿ ಇವತ್ತು ನಮ್ಮ ಹಿರಿಯರು ಹೇಳ್ತಕ್ಕಂಥ ವಿಚಾರಗಳೇನು, ಕಣ್ಣು ದೃಷ್ಟಿಯಿಂದ ಕಲ್ಲು ಬಂಡೆನೂ ಕರಗುತ್ತೆ. ಅಫ್ಕೋರ್ಸ್ ನಮಗೆ ಗೊತ್ತಿರೋ ವಿಚಾರ, ಜಾತಕ ಬಹಳ ಸ್ಟ್ರಾಂಗ್ ಇದೆ, ಎಲ್ಲ ಸ್ಟ್ರಾಂಗ್ ಇದ್ದರೂ ಸಹಿತ ಕಣ್ಣು ದೃಷ್ಟಿ ಭಾಳ ಮುಖ್ಯ ಪಾತ್ರವನ್ನು ವಹಿಸ್ತದೆ, ನಮಗೆ ಗೊತ್ತಾಗಬೇಕು. ಇದ್ದಕ್ಕಿದ್ದಾಗೆ ಮಗು ಚೀರಾಡುತ್ತೆ, ಬೆಳಗ್ಗೆ ಚೆನ್ನಾಗಿತ್ತು ಗುರುಗಳೇ, ಯಾಕೋ ಮಧ್ಯಾಹ್ನ ಕಾಲೇ ಚಳಿ ಜ್ವರ ಬಂತು, ಸುಮ್ಮನೆ ಹಠ ಮಾಡ್ತಾ ಇದೆ. ನಾನು ಆಲ್ರೆಡಿ ನನ್ನ ವಿಡಿಯೋಸಲ್ಲೆಲ್ಲ ನಿಮಗೆ ತಿಳಿಸಿದ್ದೇನೆ ಮಗುವಿನ ಕಣ್ಣುದೃಷ್ಟಿ ಮತ್ತೊಂದೆಲ್ಲ. ಆದರೆ ಯೂಶಲಿ ನಾವು ಜನಸಾಮಾನ್ಯರಾಗಿರ್ತಕ್ಕಂಥವ್ರಿಗೆ ಕಣ್ಣುದೃಷ್ಟಿ ಸರ್ವೇ ಸಾಮಾನ್ಯ. ಒಬ್ಬ ಒಳ್ಳೆ ಬೈಕ್ ತಗೊಂಡ, ಕಾರ್ ತಗೊಂಡ, ಒಳ್ಳೆ ಮನೆ ಕಟ್ತಾ, ಒಳ್ಳೆ ಫ್ಲ್ಯಾಟ್ ತಗೊಂಡ, ಯೂಶಲಿ ಒಳ್ಳೆ ಕೆಲಸ ಸಿಕ್ತು, ಇವೆಲ್ಲ ಏನು ಮಾಡುತ್ತೆ, ಅಕ್ಕಪಕ್ಕದಲ್ಲಿರ್ತಕ್ಕಂಥ ಜನಗಳು, ಕೆಲಸ ಗೇಡಿ ಜನಗಳು, ಅಫ್ಕೋರ್ಸ್ ಅವ್ರಿಗೆಲ್ಲ ಒಂದು ನೆಗೆಟಿವ್ಸ್ ಎನರ್ಜಿ ಆಗ್ತಿರ್ತಾರೆ. ಅದು ಯಾವಾಗ ಆಡನಾಗ್ತಾ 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 ಏನಾಗ್ತದೆ ಅಂದರೆ ಅವರ ಬೆಳವಣಿಗೆ ಕುಂಠಿತ ಆಗ್ತಾ ಬರೋದ್ರಲ್ಲಿ ಸಂಶಯವಿಲ್ಲ. ಯಾಕಪ್ಪ ಹೇಳ್ತಿದ್ದೀನಿ ಅಂದರೆ, ನಿಜವಾಗ್ಲೂ ನೋಡಿ, ನಾನು ಧರಿಸ್ತಕ್ಕಂಥದ್ದು Karungali Mala. ಈ Karungali Mala ನಿಮಗೆ ಹಲವಾರು ವಿಡಿಯೋಸನ್ನು ತಿಳಿಸಿದ್ದೇನೆ. ಎಕ್ಸ್ಪೆಷಲಿ ನಮ್ಮ ಮೂಲಾಧಾರ ಚಕ್ರವನ್ನು ಆಕ್ಟಿವೇಟ್ ಮಾಡ್ತಕ್ಕಂಥದ್ದು ಈ ಒಂದು ಎಬೋನಿ ಸೀಡ್ಸ್ ಅಂತ ನೋಡ್ತೀವಿ. ಈ Karungali Mala ಯಾವಾಗ ಧರಿಸ್ತೀವೋ, ಕೇತು ಏನು ಮೋಕ್ಷಕಾರಕ, ಯೂಶಲಿ ನಿಮಗೆ ಗೊತ್ತಿರಬೇಕು. ಈ ನಮಗೆ ಈ ಮೂಲಾಧಾರ ಚಕ್ರವನ್ನು ಆಕ್ಟಿವೇಟ್ ಮಾಡ್ತಕ್ಕಂಥದ್ದು ಕೇತು. ಅಂದರೆ ಇಲ್ಲಿ ನಮಗೆ ಶತ್ರುವನ್ನು ನಿಶೇಷವನ್ನಾಗಿ ಮಾಡ್ತಕ್ಕಂಥದ್ದು ಈ ಕರುಂಗುಲಿ ಮಾಲದ ತತ್ವ. ಅಷ್ಟೇ ಸತ್ಯ ಕೂಡ. ಯಾರು ಕರುಂಗುಲಿ ಮಾಲವನ್ನು ಧಾರಣೆಯನ್ನು ಮಾಡ್ಕೊಳ್ತಾರೋ ಯೂಶಲಿ ಪಾಸಿಟಿವ್ಸ್ ವೈಬ್ಸ್ ಜಾಸ್ತಿ ಆಗ್ತಾ ಬರುತ್ತೆ, ಕಣ್ಣಿನ ದೃಷ್ಟಿಗಳು ದೂರ ಆಗ್ತಕ್ಕಂಥದ್ದು ಇರ್ತದೆ, ಅನೇಕ ರೋಗ ರುಜಿನಗಳು ಕಾಡ್ತಕ್ಕಂಥದ್ದಿರುತ್ತೆ. ಒಂದು ತಿಳ್ಕೊಳ್ಳಿ, ನೀವು ಇದನ್ನು ಆಗ್ತಾ ಇಟ್ಕೆ ನನಗೆಲ್ಲ ಕಾಲ್ ಮಾಡ್ತಾರೆ ಕೆಲವರು. ಒಂದು ನೆಗೆಟಿವ್ಸ್ ಎನರ್ಜಿ ಕೆಲವರಲ್ಲಿ ಇದ್ದಾಗ ಏನಾಗುತ್ತೆ ಅಂದರೆ ಅವರಲ್ಲಿ ಸಮಸ್ಯೆಗಳು ಪ್ರಾರಂಭ ಆಗ್ತಕ್ಕಂಥದ್ದು ಇರ್ತದೆ. ಜೊತೆಗೆ ಗರ್ಭಿಣಿ ಸ್ತ್ರೀಯರು ಸ್ವಲ್ಪ ಅವಾಯ್ಡ್ ಮಾಡಿ ಹಾಕ್ಕೊಳ್ಳೋದು ಬೇಡ, ಸ್ವಲ್ಪ ಎನರ್ಜಿ ಜಾಸ್ತಿ ಇರ್ತಕ್ಕಂಥದ್ದು ಇರುತ್ತೆ. ಗರ್ಭಿಣಿ ಸ್ತ್ರೀಯರು, ಮಕ್ಕಳು, ಚಿಕ್ಕ ಮಕ್ಕಳು ಇದನ್ನು ಅವಾಯ್ಡ್ ಮಾಡ್ತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ.
ಇದು ಯಾವಾಗ ನಮ್ಮಲ್ಲಿರ್ತಕ್ಕಂಥ ನೆಗೆಟಿವ್ಸ್ ಎನರ್ಜಿನ ಆಚೆ ತೆಗಿತಕ್ಕಂಥದ್ದಿರುತ್ತೋ ಆವಾಗ ಕೆಲವರಲ್ಲಿ ನ್ಯೂನತೆಗಳು ಅಥವಾ ಕೆಲವೊಂದು ಸಮಸ್ಯೆಗಳು ಉದ್ಭವ ಆಗ್ತಕ್ಕಂಥದ್ದಿರುತ್ತೆ. ನನಗೊಬ್ಬರು ಕಾಲ್ ಮಾಡಿದರು, ಗುರುಗಳೇ ಇದು ಹಾಕಿದ ತಕ್ಷಣಕ್ಕೆ ಏನಾದರೂ ನಮಗೆ ಸಮಸ್ಯೆ ಬಂತು ಅಂತಕ್ಕಂಥದ್ದು ಹೇಳಿದ್ರು. ಅಫ್ಕೋರ್ಸ್ ನೆವರ್, ನಾವು ಜಾತಕದ ಪ್ರಕಾರ ನೋಡ್ತೇವೆ ಏನು ಸಮಸ್ಯೆ ಆಗ್ತಿದೆ. ಯಾವುದೇ ಕಾರಣಕ್ಕೂ ನೋಡಿ ಒಂದು ರಿಲೇಟೆಡ್ ಮಾಡಬಾರ್ದು. ಕಾಗೆ ಬಂದು ಮರದ ಮೇಲೆ ಕೂತ್ಕೊಂತು ಕಾಯಿ ಬಿತ್ತು ಅಂದರೆ ಕಾಗೆಯಿಂದಲೇ ಕಾಯಿ ಬಿತ್ತು ಅಂತಕ್ಕಂಥದ್ದು ತಪ್ಪಾಗ್ತದೆ ಅಲ್ವಾ? ನಮ್ಮ ಜಾತಕವನ್ನು ನೋಡ್ಕೋಬೇಕಾಗ್ತದೆ ಭಾಳ ಮುಖ್ಯವಾಗಿ. ಬಟ್ ಒನ್ ಥಿಂಗ್ ನಾವು ಇಲ್ಲಿ ಹೇಳ್ತಕ್ಕಂಥದ್ದು ವಿಚಾರ, ನಮ್ಮ ಶತ್ರುಗಳನ್ನು ನಿಶೇಷರನ್ನಾಗಿ ಮಾಡ್ತಕ್ಕಂಥದ್ದು ಏಕೈಕವಾಗಿ Karungali Mala. ಈ Karungali Mala with certified RC gems ಲ್ಯಾಬೊರೇಟರಿಯಿಂದ ಕೊಟ್ಟಿರ್ತಕ್ಕಂಥದ್ದು ನಾವು ಕೊಡ್ತಕ್ಕಂಥದ್ದಿರುತ್ತೆ. ಅಲ್ಲಿ ಮುಖ್ಯವಾಗಿ ಇದನ್ನು ನಾವು ಪ್ರಾಣ ಪ್ರತಿಷ್ಠಾಪನೆ ಶುದ್ಧ ಹಾಗೆ ನೀವು ಹೇಳ್ದಕ್ಕೆ ನಾವು ಕೊಡಲಿಕ್ಕಾಗಲ್ಲ. ನಿಮ್ಮ ಹೆಸರು ಮತ್ತು ನಕ್ಷತ್ರಗಳನ್ನು ತಗೊಳ್ತೀವಿ, ಅವ್ರಿಗೆ ಆಯಾ ಒಂದು ಅವ್ರಿಗೆ ಏನು ವೈಬ್ರೇಷನ್ಸ್ ಬೇಕೋ ಅದನ್ನು ನಾವು ಅವ್ರಿಗೆ ಮಂತ್ರದ ಮುಖೇನ ಶುದ್ಧಿ ಮಾಡಿ ಕೊಡ್ತಕ್ಕಂಥ ಕೆಲಸವನ್ನು ನಾವು ಮಾಡ್ತಾ ಇದ್ದೇವೆ. ಅಫ್ಕೋರ್ಸ್ ತಾವೆಲ್ಲರೂ ಕೂಡ ಪಾಸಿಟಿವ್ಸ್ ಆಗಿದೆ ಅಂತ ಎಲ್ಲರೂ ಹೇಳ್ತಿದ್ದೀರ. ನೋಡಿ, ಭಾಳ ಮುಖ್ಯ, ಮೈಸೂರಲ್ಲಿರ್ತಕ್ಕಂಥ ಕೆಲವೊಂದು ಚಾನಲ್ಗಳು ಡಿವೈನ್ ಹಿಂದೂ ಮಾರ್ಟ್ ಅಂತ ಫೇಸ್ಬುಕ್ಕಲ್ಲಿ ಬರ್ತಕ್ಕಂಥ ಆ ಒಂದು ರೀಲ್ಸ್ಗಳಾಗಿರ್ಬೋದು, ನಮ್ಮ ತುಳಸಿ ಚಾನಲ್ನ ಮುಖ್ಯ ವಿಚಾರಗಳನ್ನು ಅವರು ಫೇಕ್ ಮಾಡಿ ಜನಗಳಿಗೆ ಕೊಡ್ತಾ ಇದ್ದಾರೆ. ಇದಕ್ಕೆ ನಾವು ಹೊಣೆಗಾರರಲ್ಲ. ಒಂದು ವಿಚಾರ, ಯೂಶಲಿ ಏನೇನೋ ಕೊಟ್ಟರೆ ಅದಕ್ಕೆ ಶುದ್ಧತೆ ಹೇಗೆ ಬರುತ್ತೆ? ಹಾಗೆ ನಾವು ಸರಿಯಾದಂಥ ಮಾಹಿತಿಯನ್ನು ಕೊಟ್ಟು ನಿಮಗೆ ಒಳ್ಳೆಯ ಲ್ಯಾಬೊರೇಟರಿಯಿಂದ ಟೆಸ್ಟೆಡ್ ಮಾಡಿರ್ತಕ್ಕಂಥದ್ದು, ಜೊತೆಗೆ ಪ್ರಾಣ ಪ್ರತಿಷ್ಠಾಪನೆ ಮಾಡಿ ಸುಮ್ಮನೆ ಯಾರು ಹೇಳ್ಕೊಂಡು ಮಾಡಿಕೊಂಡ್ರೆ ಖಂಡಿತ ಕೆಲಸ ಮಾಡೋದಿಲ್ಲ. ಇದು ತಿಳ್ಕೊಳ್ಳಿ, ಇದಷ್ಟೇ ಸತ್ಯ ಕೂಡ. ನಮ್ಮ ಚಾನಲ್ ಇರ್ತಕ್ಕಂಥ ಟೀಮ್ ಅವ್ರಿಗೆ ಕಾಲ್ ಮಾಡಿ ಅದನ್ನು ರಿಜಿಸ್ಟರ್ ಮಾಡ್ಕೊಳ್ತಕ್ಕಂಥದ್ದು ಅತೀ ಮುಖ್ಯ. ನಾನು ಪದೇ ಪದೇ ಹೇಳ್ತಾ ಇರ್ತೀನಿ. ಇದು ನಮ್ಮ ನಂಬರು, ನಮ್ಮ ಟೀಮ್ ನಂಬರು ನೋಡಿ, 7349287121. ಈ ನಂಬರಿಗೆ ಮಾತ್ರ ಬಂದರೆ ತಾವು ಫೋನನ್ನು ರಿಸೀವ್ ಮಾಡ್ಕೊಳ್ಳಿ. ಅಕಸ್ಮಾತ್ ನೀವು ಗುರುಗಳ ಹತ್ರ ಮಾತಾಡಬೇಕು ಅಂತ ಅವ್ರ ಹತ್ರ ಕೇಳಿದ್ರೆ ಅಫ್ಕೋರ್ಸ್ ನನಗೆ ಕನೆಕ್ಟ್ ಮಾಡ್ತಾರೆ. ನೋಡಿ, ಇನ್ನೊಂದು ಸತಿ ಹೇಳ್ತೀನಿ, 7349287121 ಈ ನಂಬರ್ಗೆ ಬಂದರೆ ಮಾತ್ರ, ಈ ನಂಬರಲ್ಲಿ ರಿಜಿಸ್ಟರ್ ಆದರೆ ಮಾತ್ರ ನಮ್ಮ ಕಡೆಯಿಂದ ಬಂದಿರತಕ್ಕಂಥ ಒಂದು Karungali Mala ಶುದ್ಧತೆ ಇರ್ತಕ್ಕಂಥ ಇರುತ್ತೆ. ಎಬೋನಿ ಸೀಡ್ಸ್ ನೋಡಿ, ಈ ಮರದ ಸೀಡ್ಸ್ ಹಾಕಿ ಮಾಡಿರ್ತಕ್ಕಂಥದ್ದು ಇರ್ತದೆ ಕೂಡ. ಆದರೆ ಇನ್ನು ಯಾವುದೇ ಚಾನಲಿಂದ ಬಂದಿರತಕ್ಕಂಥ ಒಂದು ಮಾಹಿತಿಗೆ ನೀವು ಖಂಡಿತವಾಗಿ ಇದನ್ನು ಕೊಡಲಿಕ್ಕೆ ಹೋಗಬೇಡಿ, ಮನ್ನಣೆಯನ್ನು ಕೊಡಬೇಡಿ. ಜೊತೆಗೆ ಭಾಳ ಮುಖ್ಯವಾಗಿ ಮಾಂಸಾಹಾರವನ್ನು ಸೇವನೆ ಮಾಡಬೇಕಾದ್ರೆ ದಯಮಾಡಿ ಇದನ್ನು ಎತ್ತಿಡಿ, ಬೇಡ ಹಾಕೋಬೇಡಿ ಕೂಡ. ಮಾಂಸಾಹಾರ ಸೇವನೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಇದನ್ನು ಭಾಳ ಮುಖ್ಯವಾಗಿ ಎತ್ತಿಡ್ತಕ್ಕಂಥ ಕೆಲಸ ಮಾಡಿ. ಇನ್ನೊಂದು ವಿಶೇಷವಾಗಿ ದಂಪತಿಗಳು ಮಲಗ್ತಾ ಇದ್ದೀರಿ ಅಂದಾಗ ತೆಗೆದಿಟ್ಬಿಡಿ, ಬೆಳಗ್ಗೆ ಹಾಕ್ಕೊಳ್ತಕ್ಕಂಥ ಕೆಲಸವನ್ನು ಮಾಡಿ. ಇದಕ್ಕೆಂದರೆ ಎನರ್ಜಿ ಪವರ್ ಜಾಸ್ತಿ ಇರ್ತಕ್ಕಂಥದ್ದು ಇರ್ತದೆ. ಹಾಗೆ ಜೊತೆಗೆ ಯಾವಾಗ ಕಣ್ಣು ದೃಷ್ಟಿಯನ್ನು ಇದು ಹೀರ್ಕೊಳ್ಳೋಕ್ಕೆ ಟ್ರೈ ಮಾಡುತ್ತೋ ಅದು ಎಲ್ಲ ಅಬ್ಸರ್ವ್ ಮಾಡಿ, ಇನ್ನೊಂದು ವಿಶೇಷವಾಗಿ ಅಬ್ಸರ್ವ್ ಮಾಡಿದ್ದ ಅಟ್ಲೀಸ್ಟ್ 15 ಡೇಸ್ ಅಥವಾ ತಿಂಗಳಿಗೆ ಒಂದು ಸತಿ ಆದರೂ ಪರವಾಗಿಲ್ಲ, ಶುದ್ಧ ಅಂದರೆ ನಿಮಗೆ ಸಮುದ್ರ ಸೀ ಸಾಲ್ಟ್ ಸಿಗುತ್ತೆ. ಆ ಸೀ ಸಾಲ್ಟನ್ನು ನೀರನ್ನು ಮಿಶ್ರಣವನ್ನು ಮಾಡಿಕೊಂಡು ಅದು ನೀವು ಡಿಪ್ ಮಾಡಿ ಅಥವಾ ಸ್ವಲ್ಪ ಕಾಲಗಳ ಬಿಟ್ಟು ಅದನ್ನು ತೊಳೆದು ಮತ್ತೆ ವೇರ್ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ. ಇದು ಯಾಕೆಂದರೆ ನೆಗೆಟಿವ್ಸ್ ಎನರ್ಜಿ ಅಲ್ಲಿ ಫೋಲ್ಡ್ ಅಂದರೆ ಫ್ಲೋ ಆಗ್ತಕ್ಕಂಥದ್ದು ಇರ್ತದೆ. ಹಾಗಾಗಿ ಹಾಗೆ ತಿಂಗಳಿಗೊಂದು ಸತಿ, ಅಟ್ಲೀಸ್ಟ್ 50ಗೆ ಒಂದು ಸತಿ ಅಂತಕ್ಕಂಥ ಕೆಲಸವನ್ನು ಮಾಡ್ತಕ್ಕಂಥದ್ದು ಮಾಡಿ. ಇದು ಯೂಶ್ವಲಿ ಕಣ್ಣುದೃಷ್ಟಿ ನಿವಾರಣೆ ಆಗ್ತಕ್ಕಂಥದ್ದಿರುತ್ತೆ, ಪಾಸಿಟಿವ್ ಎನರ್ಜಿ ಜಾಸ್ತಿ ಆಗ್ತಕ್ಕಂಥದ್ದಿರುತ್ತೆ. ಖಂಡಿತವಾಗಿ ನಿಮಗೆ ಆ ಸಮಸ್ಯೆಗಳು, ಗ್ರೋತ್ಗಳು ಆಟೋಮೆಟಿಕ್ಕಾಗಿ ಸಿಗ್ತದೆ, ಶತ್ರುಗಳು ನಿಶೇಷರಾಗ್ತಕ್ಕಂಥದ್ದಿರುತ್ತೆ. ನಮ್ಮ ಚಾನಲ್ ನಾನು ಮತ್ತೆ ಹೇಳ್ತಿದ್ದೀನಿ, ತುಳಸಿ ಚಾನಲಿಂದ ಬಂದರೆ ಮಾತ್ರ ನಮ್ಮದು ಜೆನ್ಯೂನ್ ಆಗಿರ್ತಕ್ಕಂಥ ಪ್ರಾಡಕ್ಟ್ ಇರುತ್ತೆ. ಬೇರೆ ಚಾನಲ್ನಿಂದ ಬಂದಿರತಕ್ಕಂಥದ್ದು ಅದು ನಮ್ಮ ಒಂದು ವಿಡಿಯೋವನ್ನು ಹಾಕ್ಕೊಂಡು ಅವರು ಮಾರ್ಕೆಟಿಂಗ್ ಮಾಡ್ತಿದ್ದಾರೆ ಅಂದರೆ that is the fake ಅಂತ ತಿಳ್ಕೊಂಬಿಡಿ. ಸರಿಯಾದಂಥ ಮಾಹಿತಿ ಕೊಟ್ಟಿದ್ದೇನೆ. ಖಂಡಿತವಾಗಿ ಬೇಕಾದಲ್ಲಿ ನಮ್ಮ ಕೆಳಗಿನ ನಂಬರ್ಗೆ ಡಯಲ್ ಮಾಡಿ ರಿಜಿಸ್ಟ್ರ್ ಮಾಡ್ಕೊಳ್ಳಿ, ನಾವು ತಲುಪಿಸ್ತಕ್ಕಂಥ ಕೆಲಸ ಮಾಡ್ತೀವಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.